நான் வர்த்த கொட்டேன் சார் மாதா தால சித்த ஜில் அண்ணா அனந்தமக்கு அனந்த ஆசிரமக்கு சார் அண்ணா சார் ಸರ್ ಅವ್ರಿಗೆ ಅಲ್ಲ ಮದುವಾಗಿ ಎರಡು ಮಕ್ಳು ಇದ್ದಾವೆ ಇದು ಸೆಟ್ ಆಗಲ್ಲ ಅಂತ ಹೇಳಿ ಅಲ್ಲಿ ಬರ್ತೀನಿ ಅಂತಂದ್ರು ಇಲ್ಲೂ ಸೆಟ್ ಆಗಲ್ವಣ್ಣ ಇಲ್ಲ ಅವ್ರು ಸೆಟ್ ಮಾಡ್ಕೊಂತಿನ ಸರ್ ಅಲ್ಲ ನಿಮ್ ನಮ್ಗೆ ಅವ್ರಿಗೆ ಫ್ಯಾಮಿಲಿ ಇದ್ರೆ ನಮಗ್ ಸೆಟ್ ಆಗಲ್ಲ ಅಂದೆ ಇರೋದು ಇದು ಆಶ್ರಮ

ಇಲ್ಲ ಸರ್ ಅದೇ ನೋಡ್ರಿ ಇಲ್ಲ ಕಣಣ ಇಲ್ಲ ಅಡ್ಮಿಷನ್ ಇರಲ್ಲ ಇದು ನಿರಾಶ್ರಿತ್ರು ಬೀದಿಲ್ ಮಲಗ್ತಾರಲ್ಲ ಊಟ ತಿಂಡಿ ಇಲ್ದಲೆ ಅಂತವ್ರಿಗೆ ಮಾತ್ರ ಇದ್ದು ತಂದ ಬಿಡ್ತಾರೆ ಅಂದ್ರೆ ಏನಣ ಅದ್ ಕರ್ತ ಐತೆ ಅಣ್ಣ ಏನು ಕಣ ಅಣ್ಣ ತಮ್ಮ ಬಂದು ಬಳಗ ಎಲ್ಲ ಏನಕ್ಕೆ ಸಂಬಂಧಿಕರೆಲ್ಲ ಈ ತರ ಬಿಡೋ ತರ ಯೋಚನೆ ಮಾಡ್ಬಿಟ್ರೆ ಅಣ್ಣ ತಮ್ಮ ಬಂದು ಬಳಗ ಅನ್ನೋದು ಸಂಸಾರ ಅನ್ನೋದು ಇನ್ನೇನಕ್ಕೆ ಹೌದು ಸರ್ ಏನೋ ಸಮಸ್ಯೆ ಇದ್ದಾಗ ಅದನ್ನ ಪರಿಹರಿಸಬೇಕು ಏನಾದ್ರು ಒಂದ ದಾರಿ ಹುಡ್ಕ್ಬೇಕು ಸ್ವಲ್ಪ ಸಮಸ್ಯೆ ಇದೆ ಅದಕ್ಕೋಸ್ಕರ ಸಮಸ್ಯೆ ಇದ್ರೆ ಬಗೆಹರ್ಸ್ಕೊಳ್ರಣ ನನಗೆ ಸಾವಿರ ಸಮಸ್ಯೆ ಇದೆ ನಿಮ್ ಸಮಸ್ಯೆ ನೋಡಕ್ ಆಗುತ್ತಾ ಅಲ್ಲ ಸರ್ ಸ್ಟ್ರೋಕ್ ಆಗ್ಬಿಟ್ಟಿದ್ದ ಆಸ್ಪತ್ರೆಗೆ ತೋರಿಸಿ ಆಯುರ್ವೇದಿಕ್ ಮೆಡಿಸಿನ್ಸ್ ಕೊಡ್ಸಿ ಏನ್ ಪ್ರಪಂಚದಲ್ಲಿ ಅವ್ರ ಒಬ್ರಿಗೆನ ಸ್ಟ್ರೋಕ್ ಆಗಿರೋದು ಎಲ್ಲಾರ್ಗೂ ಆಗುತ್ತೆ ಅಲ್ಲ ಸರ್ ಓಕೆ ಹೌದಾ ನೀವ್ ಹೇಳೋದು ಪ್ರಪಂಚದಲ್ಲಿ ಹೋಗ್ಬೇಕ್ ಅಂತಲ್ಲ ಹ್ಮ್ ಅವರು ಅಲ್ಲೇ ಹೋಗ್ತೀನಿ ಅಲ್ಲಿದ್ರೆ ನಾ ಚೆನ್ನಾಗಿರ್ತೀನಿ ಅಂತಂದ್ರು ಸಂಸಾರ ಸಂಬಂದಿಕ್ರು ಇರೋರ್ನ ಕರ್ಕೊಂಡ್ ಬಂದ್ರ ನಾನ್ ಚೆನ್ನಾಗಿ ಇರಕಾಗಲ್ಲ ಅದಕ್ಕೆ ಕರ್ಕೊ ಬರಲ್ಲ ಅಣ್ಣ ಅಲ್ಲ ಸರ್ ನೀನ್ ಕರ್ಕೊ ಬರೋದ್ ಬೇಡ ನಾನೇ ಕರ್ಕೊ ಬರ್ತೀನಿ ಸೇರ್ಸ್ಕೊಳಲ್ಲ ಅಂದಲ್ಲ ಅಣ್ಣ ಸೇರ್ಸ್ಕೊಳಲ್ಲ ಕಣ್ಣ ಇಲ್ಲ ಸರ್ ನೀನ್ ಮಾಡ್ತಿದ್ರಲ್ಲ ನಿಮ್ದೆಲ್ಲ ವಿಡಿಯೋ ಎಲ್ಲಾ ನೋಡ್ತಿದ್ರು ಅದಕ್ಕೆ ಸಂತೋಷ ವಿಡಿಯೋ ನೋಡ್ತಿದೀರ ಅಂತ ನಾನ್ ಸೇರ್ಸಕೋಬೇಕ ಇವಾಗ

ಏನು ಮಾತಾಡಕ್ ಆಗಲ್ಲ ಸರಿ ಅಣ್ಣ ಆಯ್ತ್ ಅಣ್ಣ ನಮ್ ಕಡೆಯಿಂದ ಒಂದು ಮಾತ್ ಕೇಳೋದಿತ್ತು ಕೇಳಿದ್ವಿ ಅದ್ರ ಮೇಲೆ ನಿಮ್ ಇಷ್ಟ ಇಷ್ಟದ್ ಪ್ರಶ್ನೆ ಅಲ್ಲ ಅಣ್ಣ ಇದು ಕಷ್ಟದ ಪ್ರಶ್ನೆ ಸರ್ ನಾವ್ ಕಷ್ಟ ಫೋನ್ ಮಾಡಿ ನಾ ಕೇಳಿದ್ದು ಅದೇ ನಮಗೂ ಕಷ್ಟ ಆಗುತ್ತೆ ಅಡ್ಮಿಷನ್ ಅಂತ ಅದನ್ನೇ ಹೇಳ್ತಿರೋದು ಅಲ್ಲ ಹೌದು ಸರ್ ನಾವ್ ಕಷ್ಟ ಇಲ್ಲದೆ ನಾನ್ ನಿನಗೆ ಯಾಕೆ ಫೋನ್ ಮಾಡ್ತೀನಿ ಹೇಳ್ರಿ ಸರ್ ನೀವೇ ನಮ್ಮಲ್ಲಿ ಇಲ್ಲ ಅಂತ ಹೇಳ್ತಿದ್ದೀನಲ್ಲ ಬ್ರದರ್ ಇಲ್ಲ ಅಂದ್ಮೇಲೆ ಸಾವಿರ ಸತಿ ಹೇಳ್ತಿಲ್ಲ ಅದನ್ನೇ ಅವ್ರ ಜೊತೆ ಎಲ್ಲಾ ಕಷ್ಟ ಇರೋದು ಇವಂಗ್ ಕಷ್ಟ ಎಲ್ಲಾರ್ಗು ಐತೆ ಪ್ರಪಂಚದಲ್ಲಿ ಯಾರ್ಗ್ ಇಲ್ದಿರ ಕಷ್ಟ ಇಲ್ದಿರ ಪ್ರಪಂಚದಲ್ಲಿ ಯಾರು ಇಲ್ಲಾ ಕಷ್ಟ ಇದ್ದಾಗ ನೋಡ್ಕೊಬೇಕು ಸುಖ ಇದ್ದಾಗ ಮಾತ್ರ ಬೇಕಾ ಸಂಬಂಧಿಕರು ಇರೋರ್ನೆ ಸಂಬಂಧಿಕರು ಅಂತ ಕರಿಯೋದು ಅಲ್ಲ ಸರ್ ನಮ್ಮಲ್ಲಿ ಅಡ್ಮಿಷನ್ ಇಲ್ಲ ಅಂದಾಗ ಸಾವಿರ ಕ್ವಶನ್ಸ್ ಹಾಕ್ಬಾರ್ದು ಇಲ್ಲ ಅಂದಾಗ ಇಲ್ಲ ಅಷ್ಟೇ ಇಡ್ರಿ ಇಡ್ರಿ ಏನ್ ಮಾತಾಡಕ್ಕೆ ಹೋಗ್ಬೇಡ್ರಿ ಹಾ ಏನೇನು ಇಡ್ರಿ ಇಡ್ರಿ

ಫೋನ್ ಮಾಡಿ ಆದ್ರೆ ಇಡು ಯಾವ ಊರು ಆ ಯಾವ ಊರು ಯಾವ ಊರ ನಂದು ಇಡು ಯಾವ ಊರಪ್ಪ ನಿಂದು ಯಾವ ಊರು ಯಾವ್ ಊರು ಅಡ್ರೆಸ್ ಹೇಳು ಅಡ್ರೆಸ್ ಯಾವ ಊರು ಇಡಪ್ಪಾ ಆಯ್ತು ಯಾವ ಊರ್ ಹೇಳಣ್ಣ ನಿಮ್ ಮನೆ ಹತ್ರ ಬರ್ತೀನಿ ಸರ್ ನಾ ಬಡವೂರ್ ಅದಕ್ಕೆ ನೀನ್ ಫೋನ್ ಮಾಡ ನಾ ಯಾವ ಊರ್ ಅಲ್ಲಣ್ಣ ಯಾವ ಊರ ಅಡ್ರೆಸ್ ಹೇಳಣ್ಣ ನಿಮ್ ಮನೆ ಹತ್ರನೇ ಬರ್ತೀನಿ ನಾನು ಯಾವ ಊರು ಮನೆ ಹತ್ರ ಬರೋದ್ ಏನು ಬೇಡ ನಾವೇ ಕರ್ಕೊಂಡ್ ಬಿಡ್ತೀನಿ ಅಂದ್ರೆ ಅದನ್ನ ಕೇಳ್ತೀರಲ್ಲ ಸರ್ ನೀನ್ ಇಲ್ಲ ನಮ್ಮಲ್ಲಿ ಅಡ್ಮಿಷನ್ ಇಲ್ಲ ಇಡು ಫೋನ್ ಹ್ಮ್ ಮತ್ತ್ ಇಡ್ರಿ